ನಮಸ್ತೆ, ಇವತ್ತಿನ ರೆಸಿಪಿಯಲ್ಲಿ ನಾನು suji Rava idli ಮಾಡ್ತಾ ಇದ್ದೇನೆ. ಮೊದಲಿಗೆ ಪ್ಯಾನಿಗೆ 3 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿನ ಕಂದು ಬಣ್ಣ ಬರುವವರೆಗೆ ಹುರ್ಕೊಳ್ಬೇಕು. ಇನ್ನು ಅದೇ ಪ್ಯಾನಿನಲ್ಲಿ ಸ್ವಲ್ಪ ಸಾಸಿವೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, ಸ್ವಲ್ಪ ತುಂಡು ಮಾಡಿದಂತಹ ಕರಿಬೇವು, ಅರ್ಧ ಚಮಚ ಹಿಂಗಿನ ಪುಡಿ, ಸ್ವಲ್ಪ ತುಂಡು ಮಾಡಿದಂತಹ ಶುಂಠಿ, ಇನ್ನು 2 ಕಾಯಿ ಮೆಣಸನ್ನು ತುಂಡು ಮಾಡಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಹುರಿದಾದ ನಂತರ 1 ಬೌಲ್ನಷ್ಟು ಸೂಜಿ ರವವನ್ನು ಸೇರಿಸ್ಕೊಂಡ್ರಾಯ್ತು. ನಂತರ ಇದನ್ನು 5ರಿಂದ 10 ನಿಮಿಷ ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಬೇಕು. ಅಂದರೆ ಇದು ಕಂದು ಬಣ್ಣ ಬರುವುದೇನು ಬೇಡ, suji Rava ಸ್ವಲ್ಪ ಅರಳ್ಕೊಂಡು ಬಂದರೆ ಸಾಕು. ನಂತರ ಇದನ್ನು ಪಾತ್ರೆಗೆ ಹಾಕಿ ತಣಿಲಿಕ್ಕೆ ಬಿಡಬೇಕು. ಇದು ಕಂಪ್ಲೀಟಾಗಿ ತಣ್ಣದ ನಂತರ ಇದಕ್ಕೆ 1 ಬೌಲ್ನಷ್ಟು ಮೊಸರು ಸೇರಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಂತರ ಗಂಟಿಲ್ಲದಂತೆ ಇದನ್ನು ಕಲಸ್ಕೊಂಡ್ರಾಯ್ತು. ಇನ್ನು ಒಂದು 1/4 ಬೌಲ್ನಷ್ಟು ನೀರನ್ನು ಸೇರಿಸಿಕೊಂಡು ಕಲಸ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಮುಚ್ಚಿಟ್ಟು ಅರ್ಧ ಗಂಟೆಯಷ್ಟು ಹೊತ್ತು ನೆನೆಲಿಕ್ಕೆ ಬಿಡಬೇಕು. ನೆನೆಸಲಿಕ್ಕಿಟ್ಟು ಅರ್ಧ ಗಂಟೆ ಆಗಿದೆ. ಈಗ ಇದಕ್ಕೆ ತುಂಡು ಮಾಡಿದಂತಹ ಕೊತ್ತಂಬರಿ ಸೊಪ್ಪು, ಒಂದು ತುರಿದಂತಹ carrot ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸೋಡಾ ಯೂಸ್ ಮಾಡ್ತಾ ಇಲ್ಲ, ಬದಲಾಗಿ carrot ತುರಿಯನ್ನು ಹಾಕ್ತಾ ಇದ್ದೇನೆ. ಇದರಿಂದ ನಿಮಗೆ ಇಡ್ಲಿ ತುಂಬ ಸಾಫ್ಟಾಗಿ ಆಗ್ತದೆ. ಅದರ ಜೊತೆಗೆ ಸ್ವಲ್ಪ ಹಸಿ ಬಟಾಣಿನೂ ಹಾಕ್ತಾ ಇದ್ದೇನೆ, ತುಂಬ ರುಚಿಯಾಗಿರ್ತದೆ ಇದು ಹಾಕಿದರೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಿಟ್ಟು ತುಂಬ ಗಟ್ಟಿ ಇದೆ ಅಂತಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಸ್ಕೊಳ್ಬೋದು. ಹಿಟ್ಟು ಕಲಸಿ ಆದ ನಂತರ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸವರ್ಕೊಳ್ಬೇಕು. ನಂತರ ಹುರಿದಿಟ್ಟಂತಹ ಗೋಡಂಬಿಯನ್ನು ಈ ರೀತಿ ಇಟ್ಟರೆ ಆಯಿತು. ಇನ್ನು ಎಲ್ಲ ತಟ್ಟೆಗಳಲ್ಲಿ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಬೇಯಲಿಕ್ಕೆ ಇಡಬೇಕು.
ನಾನು ಈಗಾಗಲೇ ಕುಕ್ಕರ್ನಲ್ಲಿ ನೀರಿಟ್ಟು ಅದು ಬಿಸಿಯಾಗಿದೆ. ಬಿಸಿ ಬಂದ ನಂತರ ತಟ್ಟೆಗಳನ್ನು ಇಟ್ಟು ಮುಚ್ಚಳ ಹಾಕಿ ಇದಕ್ಕೆ ವಿಸಿಲ್ ಕೊಡಲಿಕ್ಕಿಲ್ಲ, ಒಂದು ಲೋಟ ಮುಚ್ಚಿಟ್ರಾಯಿತು. ಲೋಟ ಮುಚ್ಚಿಟ್ಟು ಒಂದು 15 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. 15 ನಿಮಿಷ ಆಗಿದೆ. ನಾನು ಮುಚ್ಚಳ ತೆಗೆದಿಟ್ಟು ಒಂದು 10 ನಿಮಿಷ ಹಾಗೆ ಬಿಟ್ಟಿದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಎಲ್ಲ ಇಡ್ಲಿಗಳು ಎಳಕಿ ಬರ್ತವೆ. ಸೋಡಾ ಬಳಸದೆ ಅಥವಾ ಉದ್ದಿನ ಬೇಳೆ ಹಾಕದೆ ತುಂಬ ಮೃದುವಾದಂತಹ ಇಡ್ಲಿ ಮಾಡ್ಕೊಳ್ಬೋದು. ತುಂಬ ಸಿಂಪಲ್ ಆದಂತಹ ರೆಸಿಪಿ, ಹಾಗೆ ತಟ್ಟಂತನೂ ರೆಡಿ ಮಾಡ್ಕೊಳ್ಬೋದು. ಹೋಟೆಲಲ್ಲಿ ದೊರೆಯುವಂತಹ ಟೇಸ್ಟ್ ಬರ್ತದೆ. ಇನ್ನು ನಿಮಗೆ ಇಷ್ಟವಾದಂತಹ ಚಟ್ನಿ ಸಾಂಬಾರು ಹಾಕ್ಕೊಂಡು ತಿನ್ನಲಿಕ್ಕಂತೂ ಬಹಳ ರುಚಿಯಾಗಿರ್ತದೆ. ರೆಸಿಪಿ ಮಾಡಿಲ್ಲ ಅಂದರೆ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.